ನಮಸ್ಕಾರ, ನಾನು ಜಯಶಂಕರ್ ಲಿಂಗಯ್ಯ. ಹುಟ್ಟಿ ಬೆಳೆದಿದ್ದು ಒಂದು ಸಣ್ಣ ಹಳ್ಳಿ, ಕೊಳ್ಳೇಗಾಲ ತಾಲೂಕಿನ ಒಂದು ಸಣ್ಣ ಹಳ್ಳಿಯಲ್ಲಿ. ಈಗಿನ ಚಾಮರಾಜನಗರ ಡಿಸ್ಟಿಕ್ಕಲ್ಲಿದೆ. ಮುಂಚೆ ಅದು ಮೈಸೂರು ಡಿಸ್ಟಿಕ್ಟಲ್ಲಿತ್ತು ಕೊಳ್ಳೇಗಾಲ. ಸ್ಕೂಲಿಂಗ್ ಎಲ್ಲ ನಂದು ಅಲ್ಲೇ ಅಕ್ಕಪಕ್ಕದ ಹಳ್ಳಿಯಲ್ಲಾಯಿತು. ಹೈಸ್ಕೂಲಿಗೆ ಕೊಳ್ಳೇಗಾಲ ಟೌನಿಗೆ ಬಂದೆ. ಅಲ್ಲಿ ಹೈಸ್ಕೂಲು ಮತ್ತು ಪಿ ಯು ಸಿ ಮುಗಿಸಿ ನಂತರ ಬೆಂಗಳೂರಿಗೆ ಇಂಜಿನಿಯರಿಂಗ್ ಬಂದು ಇಂಜಿನಿಯರಿಂಗ್ ಮುಗಿಸಿ ಆಮೇಲೆ ಇವಾಗ ಒಂದು I T company, Oracle ಅನ್ನೋ I T ಕಂಪ್ನಿಯಲ್ಲಿ ಪ್ರಾಜೆಕ್ಟ್ ಮ್ಯಾನೇಜರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಮುಂಚೆಯಿಂದ ನನಗೆ ಚಿಕ್ಕಂದಿನಿಂದಲೂ ಈ ಫಿಟ್ನೆಸ್ಸು, ಹೆಲ್ತು, ಲೈಫ್ ಸ್ಟೈಲು ಇಂಥದ್ರ ಬಗ್ಗೆ ಒಂಥರ ವಿಶೇಷ ಆಸಕ್ತಿ, ಸ್ಪೆಷಲ್ ಇಂಟ್ರೆಸ್ಟು, ಯಾಕೆ ಅಂತ ಗೊತ್ತಿಲ್ಲ. ಮತ್ತು ಇನ್ನೊಂದು ವಿಚಾರ ನನ್ನಲ್ಲಿ ಏನು ಅಂದರೆ, ಇವಾಗ ಯಾರಾದರೂ ಫಿಟ್ನೆಸ್ ಇಲ್ಲದೇ ಅಥವಾ ಲೈಫ್ ಸ್ಟೈಲ್ ಸ್ವಲ್ಪ ಚಾಲೆಂಜಸ್ಸಿಂದ ಸ್ಟ್ರಗಲ್ ಮಾಡ್ತಾಯಿದ್ದರೆ ಒಂಥರ ಒಂದು ಥಾಟ್ ಬರ್ತಾ ಇರುತ್ತೆ ಒಳಗಡೆ, ಇವ್ರು ಯಾಕೆ ಸ್ವಲ್ಪ ಫಿಟ್ನೆಸ್ ಬಗ್ಗೆ ಪ್ರಯಾರಿಟಿ ಇಟ್ಕೊಂಡು ಸ್ವಲ್ಪ ಅದ್ರ ಬಗ್ಗೆ ಏನಾದರೂ ಆ್ಯಕ್ಷನ್ಸ್ ತೊಗೊಂಡ್ರೆ ಎಷ್ಟು ಚೆನ್ನಾಗಿ ಆಗ್ತಾರಲ್ವ, ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ, ಎಷ್ಟು ಚೆನ್ನಾಗಿ ಡ್ರೆಸ್ ಮಾಡ್ತಾರೆ, ಇಂಥದ್ದೊಂದು ಥಾಟು ಬರ್ತಾನೆ ಇರುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ಸೊ ನಾನು ಲಾಸ್ಟು ತ್ರೀ ಫೋರ್ ಇಯರ್ಸಲ್ಲಿ ನನ್ನ ಫಿಟ್ನೆಸ್ಸು ಮತ್ತು ಲೈಫ್ ಸ್ಟೈಲ್ ಬಗ್ಗೆ ತುಂಬಾ ಸೀರಿಯಸ್ಸಾಗಿ ತೊಗೊಂಡು ತುಂಬ ವಿಚಾರಗಳನ್ನ ಇನ್ವೆಸ್ಟಿಗೇಟ್ ಮಾಡಿ, ಕೆಲವೊಂದು ಟ್ರೈನಿಂಗ್ಸ್ ಮಾಡಿ, ಆ ವಿಚಾರದಲ್ಲಿ ಒಂದು ಜರ್ನಿ ಸ್ಟಾರ್ಟ್ ಮಾಡಿ ಲಾಸ್ಟ್ ಒನ್ ಇಯರಲ್ಲಿ ಒಂದು ಹೆಲ್ತ್ ಅಥವಾ ಫಿಟ್ನೆಸ್ ಗೋಲ್ ಇಟ್ಕೊಂಡು ಸ್ವಲ್ಪ ಜಾಗಿಂಗು ಮತ್ತು ಮನೆಯಲ್ಲೇ ಸಿಂಪಲ್ ವರ್ಕೌಟ್ಸ್, ಈ ಪುಷಪ್ಸು, ಸಿಟಪ್ಸು ಇಂಥದನ್ನು ಮಾಡಿಕೊಂಡು ಒಂದು ಫಿಟ್ನೆಸ್ ಲೆವೆಲ್ಗೆ ರೀಚ್ ಆಗಿದ್ದೀನಿ. ನನಗೆ ಲಾಸ್ಟ್ ಒನ್ ಇಯರ್ ಅಂತ ನೋಡಿದ್ರೆ ನನಗೆ ಯಾವುದೇ ರೀತಿ ಸಣ್ಣ ಪುಟ್ಟ ಹೆಲ್ತ್ ಇಶ್ಯೂಸ್ ಬಂದಿಲ್ಲ. ಮುಂಚೆ ಅದು ಜಾಸ್ತಿ ಬರ್ತಾಯಿತ್ತು ಮತ್ತು ಮೆಡಿಷನ್ಸ್ ಕೂಡ ತೊಗೊತಾ ಇದ್ದೆ. ಇವಾಗ ಲಾಸ್ಟ್ ಒನ್ ಇಯರಲ್ಲಿ ಯಾವುದೇ ರೀತಿ ಮೆಡಿಷನ್ಸ್ ತೊಗೊಂಡಿಲ್ಲ. ಸೊ ಇದ್ರ ಇದ್ರೆಲ್ಲ ಇಂದ ನೋಡ್ತಾ ಇದ್ದರೆ ಏನು ಅನಿಸುತ್ತೆ ಅಂದರೆ ನನಗೆ, ಸೊ ನಮ್ಮದು ಈ ಮೈಂಡ್ಸೆಟ್ಟು, ಲೈಫ್ ಸ್ಟೈಲು ಮತ್ತು ಈ ಫುಡ್ಡು, ಫುಡ್ ಹ್ಯಾಬಿಟ್ಸು ಮತ್ತು ಸ್ವಲ್ಪ ಫಿಸಿಕಲ್ ಆ್ಯಕ್ಟಿವಿಟಿ, ಸೊ ಇದಷ್ಟು ನಾವು ನೋಡ್ಕೊಂಡ್ಬಿಟ್ರೆ ಯಾರು ಯಾವ ವಯಸ್ಸಲ್ಲಿ ಕೂಡ ನಮ್ಗೆ ಯಾವ ಥರ ಫಿಟ್ನೆಸ್ ಬೇಕು, ಯಾವ ಥರ ಬಾಡಿ ಶೇಪ್ ಬೇಕು, ಅಂಥದ್ದು ಯಾವ ಥರ ಎನರ್ಜಿ ಲೆವೆಲ್ ಬೇಕು ಅಂಥದ್ದನ್ನು ನಾವು ಕಾಪಾಡ್ಕೊಬೋದು, ಪಡ್ಕೊಬೋದು ಅನ್ನಿಸ್ತಾ ಇದೆ. ಸೊ ನನ್ನ ಈ ಜರ್ನಿನ ಸೊ ನಾನು ಎಲ್ಲರ ಹತ್ರ ಶೇರ್ ಮಾಡಿ ಮತ್ತು ಎಲ್ಲರಿಗೂ ಸ್ವಲ್ಪ ಹೆಲ್ಪ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಒಂದು online platform rediscover U dot life ಅಂತ ಒಂದು ಆನ್ಲೈನ್ ಪ್ಲಾಟ್ಫಾರ್ಮು ಕ್ರಿಯೇಟ್ ಮಾಡ್ತಾಯಿದ್ದೀನಿ. ಈಗಾಗಲೇ ಒಂದು ಯೂಟ್ಯೂಬ್ ಚಾನಲ್ ಇದೆ, ಅಲ್ಲಿ ಕನ್ನಡ ವೀಡಿಯೋಸ್ ಕೂಡ ಸ್ಟಾರ್ಟ್ ಮಾಡ್ತೀನಿ. ಸೊ ಸಬ್ಸ್ಕ್ರೈಬ್ ಆಗಿ ಮತ್ತು ಎಲ್ಲ ಪ್ಲಾಟ್ಫಾರ್ಮಲ್ಲಿ ಲಿಂಕ್ಡ್ಇನ್ನು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಇದರಲ್ಲೆಲ್ಲ ಪೋಸ್ಟ್ ಮಾಡ್ತೀನಿ. ಸೊ ನೀವು ಸಬ್ಸ್ಕ್ರೈಬ್ ಆಗ್ಬೋದು, ಫಾಲೋ ಮಾಡ್ಬೋದು. ಮತ್ತು ಇದು ಇದರಿಂದ ಯಾರಿಗೆಲ್ಲ ಇದರ ಅವಶ್ಯಕತೆ ಇದೆ, ಯಾಕಂದರೆ ಇವಾಗ ಈಗಿನ ಜನ್ರೇಷನ್ ಎಲ್ಲ ನೋಡಿದ್ರೆ ತುಂಬ ಜನ ಲೈಫ್ ಸ್ಟೈಲ್ ಇಶ್ಯೂಸಿಂದನೇ ಸ್ಟ್ರಗಲ್ ಮಾಡ್ತಾ ಇದ್ದಾರೆ. ಅದರಿಂದ ಯಾರಿಗೆಲ್ಲ ನಿಮ್ಮ ಅಕ್ಕಪಕ್ಕದಲ್ಲಿ ಅವಶ್ಯಕತೆ ಇದೆಯೋ ಅವ್ರ ಹತ್ರ ಎಲ್ಲ ಶೇರ್ ಮಾಡಿ. ಯಾರಿಗಾದರೂ ಲೈಫ್ ಸ್ಟೈಲ್ ಚಾಲೆಂಜಸ್ಸು ಅಥವಾ ಗೋಲ್ಸು, ಫಿಟ್ನೆಸ್ ಗೋಲ್ಸು ಅಂಥದ್ದಿದ್ದರೆ ನನ್ನನ್ನು ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. Thank you.